ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇಂಡಿಯಾ ವರ್ಸಸ್ ನ್ಯೂಜಿಲೆಂಡ್ ಫೈನಲ್ಗೂ ಮುನ್ನ ಆಸ್ಟ್ರೇಲಿಯಾ ದಿಗ್ಗಜರು ಭಾರತದ ಬಗ್ಗೆ ದೊಡ್ಡ ಹೇಳಿಕೆ ಕೊಟ್ಟಿದ್ದಾರೆ. ಅದೇನು ಎಲ್ಲವನ್ನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಈ ಕೂಡಲೇ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋಗೆ ಒಂದು ಲೈಕ್ ನ ಮಾಡಿ ಹಾಗೂ ಈ ವಿಡಿಯೋನ ಕೊನೆವರೆಗೂ ನೋಡಿ. ನ್ಯೂಜಿಲೆಂಡ್ ಹಾಗೂ ಸೌತ್ ಆಫ್ರಿಕಾ ಸೆಮಿಫೈನಲ್ ಪಂದ್ಯದಲ್ಲಿ ನ್ಯೂಜಿಲೆಂಡ್ ಭರ್ಜರಿ ಗೆಲುವು ಸಾಧಿಸಿತ್ತು. ರಚಿನ್ ರವೀಂದ್ರ ಅವರು ಆಡಿದಂತ ನೂರ ಒಂದು ಬಾಲ್ಗಳಲ್ಲಿ ಸೆಂಚುರಿ ಕೂಡ ಹೊಡೆದಿದ್ರು. ಇನ್ನು ಕೇನ್ ವಿಲಿಯಮ್ಸನ್ ಅವರು ಕೂಡ ಆಡಿದಂತ ತೊಂಬತ್ನಾಲ್ಕು ಬಾಲ್ಗಳಲ್ಲಿ ಸೆಂಚುರಿ ಕೂಡ ಹೊಡೆದ್ರು. ಇನ್ನು ಡ್ಯಾರಿ ಮಿಚೆಲ್ ಅವರು ಆಡಿದಂತ ಮೂವತ್ತೇಳು ಬಾಲ್ಗಳಲ್ಲಿ ನಲವತ್ತೊಂಬತ್ತು ರನ್ ಕಲೆ ಹಾಕಿ ಔಟಾದ್ರು. ಈ ಕಡೆ ಗ್ಲೆನ್ ಫಿಲಿಪ್ಸ್ ಅವರಿಂದ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬಂತು. ಆಡಿದಂತ ಇಪ್ಪತ್ತೇಳು ಬಾಲ್ಗಳಲ್ಲಿ ನಲವತ್ತೊಂಬತ್ತು ರನ್ ಕಲೆ ಹಾಕಿ not out ಆಗಿ ಕೂಡ ಉಳಿದ್ರು. ಸೆಮಿಫೈನಲ್ ಪಂದ್ಯದಲ್ಲಿ ನ್ಯೂಜಿಲೆಂಡ್ ಐವತ್ತು ಓವರ್ಗಳಲ್ಲಿ ಮುನ್ನೂರ ಅರವತ್ತೆರಡು ರನ್ ಗಳಿಸಿ ಆರು ವಿಕೆಟ್ ಕಳೆದುಕೊಂಡಿತ್ತು. ನಂತರ ಚೇಸ್ ಮಾಡಲು ಬಂದ ಸೌತ್ ಆಫ್ರಿಕಾ ನ್ಯೂಜಿಲೆಂಡ್ ಬೌಲಿಂಗ್ಗೆ ಕಂಪ್ಲೀಟ್ಲಿ ಡಾಮಿನೇಟ್ ಆಯಿತು. ಬಹುಮಾ ಅವರು ಆಡಿದಂತ ಎಪ್ಪತ್ತೊಂದು ಬಾಲ್ಗಳಲ್ಲಿ ಐವತ್ತಾರು ರನ್ ಕಲೆ ಹಾಕಿ ಔಟಾದ್ರೆ, ಈ ಕಡೆ ವ್ಯಾಂದರ್ ದುಸೇನ್ ಅವರು ಆಡಿದಂತ ಅರವತ್ತಾರು ಬಾಲ್ಗಳಲ್ಲಿ ಅರವತ್ತೊಂಬತ್ತು ರನ್ ಕಲೆ ಹಾಕಿ ಔಟಾದ್ರು. ಈ ಕಡೆ ಏಡನ್ ಮಕ್ರಮ್ ಅವರು ಆಡಿದಂತ ಇಪ್ಪತ್ತೊಂಬತ್ತು ಬಾಲ್ಗಳಲ್ಲಿ ಮೂವತ್ತೊಂದು ರನ್ ಕಲೆ ಹಾಕಿ ಔಟಾದ್ರು. ಹಾಗೂ ಲಾಸ್ಟ್ ಮೂಮೆಂಟ್ ನಲ್ಲಿ ಬಂದ ಡೇವಿಡ್ ಮಿಲ್ಲರ್ ಅವರ ಕಡೆಯಿಂದನೂ ಒಳ್ಳೆ ಪರ್ಫಾರ್ಮೆನ್ಸ್ ಬಂತು. ಆದ್ರೂ ಕೂಡ ಸೌತ್ ಆಫ್ರಿಕಾ ಗೆಲ್ಲೋಕೆ ಆಗ್ಲಿಲ್ಲ. ಡೇವಿಡ್ ಮಿಲ್ಲರ್ ಅವರು ಆಡಿದಂತ ಅರವತ್ತೇಳು ಬಾಲ್ಗಳಲ್ಲಿ ಸೆಂಚುರಿ ಕೂಡ ಬಂತು. ಆಲ್ಸೋ ನ್ಯೂಜಿಲೆಂಡ್ ಸೆಮಿಫೈನಲ್ ಪಂದ್ಯದಲ್ಲಿ ಗೆದ್ದಿದೆ. ಆಲ್ಸೋ ಇಂಡಿಯಾ ವಿರುದ್ಧ ನ್ಯೂಜಿಲೆಂಡ್ ಫೈನಲ್ ಕೂಡ ಆಡುತ್ತೆ. ನ್ಯೂಜಿಲೆಂಡ್ ಭಾರತ ವಿರುದ್ಧ ಫೈನಲ್ ತಲುಪಿದ ನಂತರ ರಿಕಿ ಪಾಂಟಿಂಗ್ ಅವರು ಈ ರೀತಿ ಹೇಳಿದ್ದಾರೆ ನೋಡಿ. ಈ ಫೈನಲ್ ನೋಡಲು ನಾನು ಎಕ್ಸೈಟ್ ಆಗಿದ್ದೇನೆ. ನಮ್ಮ ಆಸ್ಟ್ರೇಲಿಯಾ ಫೈನಲ್ ತಲುಪಲು ಸಾಧ್ಯವಾಗಿಲ್ಲ. ಫೈನಲ್ ನಲ್ಲಿ ಎರಡು ತಂಡಗಳು ಕೂಡ ಬಲಿಷ್ಠವಾಗಿದೆ. ನ್ಯೂಜಿಲೆಂಡ್ ಸೌತ್ ಆಫ್ರಿಕಾದಂತಹ ಬಲಿಷ್ಠ ತಂಡವನ್ನು ಸೋಲಿಸಿದೆ. ನನ್ನ ಅನಿಸಿಕೆ ಪ್ರಕಾರ ಈ ಬಾರಿ ಚಾಂಪಿಯನ್ ಟ್ರೋಫಿ ಭಾರತ ಗೆಲ್ಲುತ್ತೆ ಹಾಗೂ ಈ ಬಾರಿ ಖಂಡಿತವಾಗಿಯೂ ರೋಹಿತ್ ಶರ್ಮಾ ನಾಯಕತ್ವದಲ್ಲಿ ಟೀಮ್ ಇಂಡಿಯಾ ಚಾಂಪಿಯನ್ ಟ್ರೋಫಿ ಗೆಲ್ಲುತ್ತೆ ಅಂತ ರಿಕಿ ಪಾಂಟಿಂಗ್ ಅವರು ಹೇಳಿದ್ದಾರೆ. ಹಾಗೂ ನಂತರ ಮಾತನಾಡಿದ ಡೇವಿಡ್ ವಾರ್ನರ್ ಅವರು ಈ ರೀತಿ ಹೇಳಿದ್ದಾರೆ ನೋಡಿ. ಭಾರತ ಒಂದು ಶ್ರೇಷ್ಠ ದೇಶ. ನಾನು ಈ ಫೈನಲ್ ಪಂದ್ಯದಲ್ಲಿ ಭಾರತಕ್ಕೆ ಸಪೋರ್ಟ್ ಮಾಡ್ತೀನಿ. ನನಗೆ ಪೂರ್ಣ ವಿಶ್ವಾಸ ಇದೆ, ಈ ಬಾರಿ ಚಾಂಪಿಯನ್ ಟ್ರೋಫಿ ಭಾರತ ಗೆಲ್ಲುತ್ತೆ. ರೋಹಿತ್ ಶರ್ಮಾ ಮತ್ತು ವಿರಾಟ್ ಕೊಹ್ಲಿ ಅವರು ಕೊನೆವರೆಗೂ ಮ್ಯಾಚ್ ನಲ್ಲಿ ನಿಂತ್ರೆ ಚಾಂಪಿಯನ್ ಟ್ರೋಫಿ ಭಾರತ ಗೆಲ್ಲುತ್ತೆ ಅಂತ ಡೇವಿಡ್ ವಾರ್ನರ್ ಅವರು ಹೇಳಿದ್ದಾರೆ. ಡೇವಿಡ್ ವಾರ್ನರ್ ಹಾಗೂ ರಿಕಿ ಪಾಂಟಿಂಗ್ ಅವರ ಮಾತಿನ ಬಗ್ಗೆ ನಿಮ್ಗೆ ಅನಿಸುತ್ತೆ? ಕಾಮೆಂಟ್ ಮಾಡಿ.